ಸಿಎಂ ಮನೆಗೆ ಮುತ್ತಿಗೆ ಹಾಕಕ್ ಬಿಜೆಪಿ ಇದೇ ವಿಚಾರ ಇಟ್ಕೊಂಡು ಹೊರಟಿದ್ದಾರೆ.
ಭ್ರಷ್ಟಾಚಾರ ಆಗಿದೆ.
ಪಕ್ಷಗಳಿಗೆ ಅಸ್ತ್ರ ಆಯ್ತು ಈ ವಿಚಾರ.
ನೋಡಿ, ಅವರಿಗೆ ಏನಾದರೂ ಒಂದು ಸುದ್ದಿ ಸಿಗಬೇಕಲ್ಲ ವಿರೋಧ ಪಕ್ಷದವರಿಗೆ. ಇದೆಲ್ಲ ಖಂಡಿತವಾಗಿ ಅವರಿಗೆಲ್ಲ ಇದು ಒಂದು ರೀತಿಯಲ್ಲಿ ಅವಕಾಶ ಸಿಕ್ಕಿದಾಗೆ ಅವರು ಅದನ್ನು ಹೇಳ್ತಾರೆ. ಆದರೆ ನಾವು ಅವರು ಹೇಳ್ತಾರೆ ಅನ್ನೋದು ಕಾರಣಕ್ಕಲ್ಲ, ಆದರೆ ನಮ್ಮ ಆಡಳಿತದಲ್ಲಿ ನಾವು ಗಂಭೀರವಾಗಿ ತಗೊಳ್ಳೇಬೇಕು ಅನ್ನೋದನ್ನ ಮಾಡ್ತಿದ್ದೀವಿ. ವಿರೋಧ ಪಕ್ಷದವರು ಹೇಳ್ತಾರೆ ಅನ್ನೋ ಕಾರಣಕ್ಕಾಗಿ ಅಲ್ಲ, ನಮಗೂ ಜವಾಬ್ದಾರಿ ಇದೆ ಅಲ್ವಾ.
ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ನಮಾಜ್ ಮಾಡಿದ್ದಾರೆ ಸರ್, ಸಾರ್ವಜನಿಕ ಓಡಾಡೋ ಸ್ಥಳದಲ್ಲಿ. ಅದು ವಿವಾದ ಆಗ್ತಾ ಇದೆ.
ವಿಡಿಯೋ ವೈರಲ್ ಆಗಿದೆ ಸರ್.
ವಿಡಿಯೋ ವೈರಲ್ ಆಗಿದೆ, ವಿವಾದ ಆಗ್ತಾ ಇದೆ.
ವಿರುದ್ಧ ಟೀಕಿಸ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಟೀಕಿಸ್ತಾ ಇದ್ದಾರೆ.
ಅದಕ್ಕಾಗಿ ಪ್ರತ್ಯೇಕ ಜಾಗ ಇದ್ರು ಕೂಡ
RSS ಅದು ಇದು ಬ್ಯಾನ್ ಮಾಡಕ್ ಹೊರಡ್ತೀರಿ, ಇಂಥವ್ರನ್ನೆಲ್ಲ ತಡೆಯಕ್ ಆಗೋದಿಲ್ವಾ ನಿಮ್ಗೆ?
ಪಥಸಂಚಲನಕ್ಕೆ ಕೊಡೋದಿಲ್ಲ ನೀವು ಅವಕಾಶ, ಇಲ್ಲಿ ಸಾರ್ವಜನಿಕ ಜಾಗದಲ್ಲಿ ಬೇಕಾಬಿಟ್ಟಿಯಾಗಿ ನಮಾಜ್ ಮಾಡ್ತಾ ಇದ್ದಾರೆ ಅಂತ.
ಅದನ್ನು ವಿಚಾರಣೆ ಮಾಡ್ತೀವಿ.
ಸಿಎಂ ಮನೆಗೆ ಮುತ್ತಿಗೆ ಹಾಕಕ್ ಬಿಜೆಪಿ ಇದೇ ವಿಚಾರ ಇಟ್ಕೊಂಡು ಹೊರಟಿದ್ದಾರೆ.
ಭ್ರಷ್ಟಾಚಾರ ಆಗಿದೆ.
ಪಕ್ಷಗಳಿಗೆ ಅಸ್ತ್ರ ಆಯ್ತು ಈ ವಿಚಾರ.
ನೋಡಿ, ಅವರಿಗೆ ಏನಾದರೂ ಒಂದು ಸುದ್ದಿ ಸಿಗಬೇಕಲ್ಲ ವಿರೋಧ ಪಕ್ಷದವರಿಗೆ. ಇದೆಲ್ಲ ಖಂಡಿತವಾಗಿ ಅವರಿಗೆಲ್ಲ ಇದು ಒಂದು ರೀತಿಯಲ್ಲಿ ಅವಕಾಶ ಸಿಕ್ಕಿದಾಗೆ ಅವರು ಅದನ್ನು ಹೇಳ್ತಾರೆ. ಆದರೆ ನಾವು ಅವರು ಹೇಳ್ತಾರೆ ಅನ್ನೋದು ಕಾರಣಕ್ಕಲ್ಲ, ಆದರೆ ನಮ್ಮ ಆಡಳಿತದಲ್ಲಿ ನಾವು ಗಂಭೀರವಾಗಿ ತಗೊಳ್ಳೇಬೇಕು ಅನ್ನೋದನ್ನ ಮಾಡ್ತಿದ್ದೀವಿ. ವಿರೋಧ ಪಕ್ಷದವರು ಹೇಳ್ತಾರೆ ಅನ್ನೋ ಕಾರಣಕ್ಕಾಗಿ ಅಲ್ಲ, ನಮಗೂ ಜವಾಬ್ದಾರಿ ಇದೆ ಅಲ್ವಾ.
ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ನಮಾಜ್ ಮಾಡಿದ್ದಾರೆ ಸರ್, ಸಾರ್ವಜನಿಕ ಓಡಾಡೋ ಸ್ಥಳದಲ್ಲಿ. ಅದು ವಿವಾದ ಆಗ್ತಾ ಇದೆ.
ವಿಡಿಯೋ ವೈರಲ್ ಆಗಿದೆ ಸರ್.
ವಿಡಿಯೋ ವೈರಲ್ ಆಗಿದೆ, ವಿವಾದ ಆಗ್ತಾ ಇದೆ.
ವಿರುದ್ಧ ಟೀಕಿಸ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಟೀಕಿಸ್ತಾ ಇದ್ದಾರೆ.
ಅದಕ್ಕಾಗಿ ಪ್ರತ್ಯೇಕ ಜಾಗ ಇದ್ರು ಕೂಡ
RSS ಅದು ಇದು ಬ್ಯಾನ್ ಮಾಡಕ್ ಹೊರಡ್ತೀರಿ, ಇಂಥವ್ರನ್ನೆಲ್ಲ ತಡೆಯಕ್ ಆಗೋದಿಲ್ವಾ ನಿಮ್ಗೆ?
ಪಥಸಂಚಲನಕ್ಕೆ ಕೊಡೋದಿಲ್ಲ ನೀವು ಅವಕಾಶ, ಇಲ್ಲಿ ಸಾರ್ವಜನಿಕ ಜಾಗದಲ್ಲಿ ಬೇಕಾಬಿಟ್ಟಿಯಾಗಿ ನಮಾಜ್ ಮಾಡ್ತಾ ಇದ್ದಾರೆ ಅಂತ.
ಅದನ್ನು ವಿಚಾರಣೆ ಮಾಡ್ತೀವಿ.